ಸರ್ಕಾರಿ ಉಪಕರಣಗಳನ್ನು ವ್ಯಾಪ್ತಿ ಮೀರಿ ಬಳಕೆ ಮಾಡುತ್ತಿರುವ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವರದಿಗಾರನ ಪ್ರಶ್ನೆಗೆ ಕ್ಯಾರೆ ಎನ್ನದ ಪಿಡಿಒ ನರೇಗಾ ನಿಯಮಗಳನ್ನು ಗಾಳಿಗೆ ತೂರಿದ ಪಿಡಿಒ ಜೆ ಕೋಟ್ರೇಶ್. ಸರ್ಕಾರಿ ಅಧಿಕಾರಿಗಳು ತಮ್ಮ ಕೆಲಸದ ಅವಧಿಯಲ್ಲಿ ಪಾಲಿಸಬೇಕಾದ ನಿಯಮಗಳು ಸಾಕಷ್ಟಿವೆ. ಅವುಗಳನ್ನು ಹೀಗೆಯೇ ಪಾಲಿಸಬೇಕೆಂದು ನಿಯಮವಿದೆ. ಆದರೆ ಇಲ್ಲೊಬ್ಬ ಪಿಡಿಒ ಅಧಿಕಾರಿ ತನಗೆ ಮನಸ್ಸಿಗೆ ಬಂದಂತೆ ನಡೆದುಕೊಳ್ಳುತ್ತಿದ್ದಾನೆ. ಇನ್ನು ಈ ವಿಷಯ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಇದು ಯಾವ ಪಂಚಾಯಿತಿ, ಯಾವ ತಾಲೂಕಾ, ಯಾವ ಜಿಲ್ಲೆಗೆ ಸಂಬಂಧಿಸಿದ್ದು, ಅಲ್ಲದೆ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದು ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳ್ತೇವೆ. ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕಡಲಬಾಳು ಪಂಚಾಯಿತಿಗೆ ಸಂಬಂಧಿಸಿದ್ದು. ಇಲ್ಲಿ ಜೆ ಕೋಟೇಶ್ ಅನ್ನೋ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮನಸ್ಸಿಗೆ ಬಂದಂತೆ ಅಧಿಕಾರವನ್ನು ನಿರ್ವಹಿಸುತ್ತಾ ಇದ್ದಾನೆ. ಸುಮಾರು ನಾಲ್ಕಾರು ದಿನಗಳ ಹಿಂದೆ ತನ್ನ ಪಂಚಾಯಿತಿ ವ್ಯಾಪ್ತಿಯನ್ನು ಮೀರಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯ ಹತ್ತಿರವಿರುವ ಔಷಧಿ ಅಂಗಡಿಯೊಂದರಲ್ಲಿ ಡೇಟಾ ಎಂಟ್ರಿ ಆಪರೇಟರ್ ಜೊತೆಗೂಡಿ ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ಡಾಂಗಲ್ ಹಾಕುವ ಸಂದರ್ಭದಲ್ಲಿ ನೋಡಿದಂಥ ವರದಿಗಾರರೊಬ್ಬರು ನರೇಗಾ ಯೋಜನೆಗೆ ಸಂಬಂಧಿಸಿದ ಕೆಲಸಗಳನ್ನು ಹಾಗೂ ಇನ್ನಿತರ ಕೆಲಸಗಳನ್ನು ಪಂಚಾಯಿತಿಯಲ್ಲೇ ಮಾಡಬೇಕೆಂದು ನಿಯಮವಿದೆ. ಆದರೆ ನೀವು ನಿಯಮವನ್ನು ಗಾಳಿಗೆ ತೂರಿ ಇಲ್ಲೇಕೆ ಮಾಡುತ್ತಿದ್ದೀರಿ ಎಂದು ಪ್ರಶ್ನೆಯನ್ನು ಮಾಡಿದ್ದಾನೆ. ಈ ಪ್ರಶ್ನೆಗೆ ಅಧಿಕಾರಿ ಬೇಕಾಬಿಟ್ಟಿ ಉತ್ತರವನ್ನು ನೀಡಿದಲ್ಲದೆ, ಏನು ಮಾಡ್ಕೋತೀಯ ಮಾಡ್ಕೋ, ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗೆ ಹೇಳ್ತೀಯಾ ಹೇಳು, ಜಿಲ್ಲಾ ಕಾರ್ಯನಿರ್ವಾಹಕ ಅಧಿಕಾರಿಗೆ ಹೇಳ್ತೀಯಾ ಅಂತ ಏಕವಚನದಲ್ಲಿ ಅಂದಿದ್ದಾನೆ. ಇಂತಹ ಕೆಲಸಕ್ಕೆ ಬಾರದ ಅಧಿಕಾರಿಗಳು ಸಮಸ್ಯೆಗಳನ್ನು ಬಗೆಹರಿಸುತ್ತಾರಾ ಅನ್ನೋ ಯಕ್ಷ ಪ್ರಶ್ನೆ ಕಾಡುತ್ತಿದೆ. ಸಾಮಾನ್ಯರ ಉದ್ಧಾರಕ್ಕಾಗಿಯೇ ಇಂತಹ ಅಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಆದರೆ ಉದ್ಧಾರ ಮಾಡೋದಿರಲಿ, ಜನರಲ್ಲಿ ಇರೋ ನಂಬಿಕೆ ಕೂಡ ಉಳಿಯುತ್ತೋ ಇಲ್ವೋ, ಇವರ ವಿರುದ್ಧ ಹಿರಿಯ ಅಧಿಕಾರಿಗಳು ಯಾವ ರೀತಿಯ ಕ್ರಮ ತೆಗೆದುಕೊಳ್ಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.
ಮತ್ತೆ ಇಲ್ಲಿ ಡ್ಯಾಂಗಲ್ ಇಲ್ಲೇ ಐತಲ್ಲಣ್ಣ ಮತ್ತೆ.
ನೈನ್ ಲೆವೆನ್ ಅಲ್ಲ, ನೀ ಎಲ್ಲಾರ ಕೇಳ ನೈನ್ ಲೆವೆನ್ ಭಾನುವಾರ ಅನ್ನಂಗಿಲ್ಲ.
ಹಾ,
ಲಾಗಿನ್ ಯಾವಾಗ ಇರ್ತಾನ ಗೊತ್ತಿಲ್ಲ ಒಟ್ಟ.
ಅದು ಮಹಾತ್ಮ ಗಾಂಧಿ ನರೇಗಾ ಕಚೇರಿ.
ಯಾವಾಗಾರ ಕೇಳ ಲಾಗಿನ್ ನೈನ್ ಲೆವೆನ್ ಯಾವಾಗಾರ ಕೇಳ ನೈನ್ ಲೆವೆನ್.
ಅಲ್ಲ, ಸಂಡೇ ಆದ್ರ ಅಲ್ಲ ಏನ್ರಿ ಗುರುಗಳೇ ನಿಮ್ಮದು ಪಂಚಾಯತಿ ಮತ್ತೆ.
ಅಲ್ಲ ಅಲ್ಲ, ನೈನ್ ಲೆವೆನ್ ಯಾವಾಗಾರ ಕೇಳ ನೈನ್ ಲೆವೆನ್. ಬೇರೆ ಕೆಲಸನೇ ಇಲ್ಲ ಇಲ್ಲಿ.
ಇದು ಅಲ್ಲಿ ಇದೇನು ಇದು ಇದು ಟ್ಯಾಂಗಲ್ ಎಲ್ಲಿ ನಿಂತಿದೆ?
ಅಲ್ಲ, ಎಲ್ಲಿಂದ ನಮ್ದು ಎಲ್ಲಿಂದ ಇರ್ತದೆ?
ಮತ್ತೆ ಇಲ್ಲಿಗೆ ಅದಕ್ಕೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಬಂದು.
ಎಲ್ಲಾರ ಮಾಡೋಕ ಯಾರಿಗೆ ಹತ್ತು ಸಿ ಯು ಹಚ್ತೇನ? ಸಿ ಯು ಇಲ್ಲಿ ಬಂದು ಬಜಾರ್ದಾಗ ಮಾಡ್ತಾ ಅಂತ ಕೇಳ್ಬೇಕಾರ ಏನು ಎದಕ್ಕೇನ ಕೆಲಸ ಎಲ್ಲಿ ಇರ್ತದೆ ಅಲ್ಲಿ ಮಾಡ್ತೀವಿ.
ಹಾ, ಏನ
ಈಗ ಅಲ್ಲೇ ಇಲ್ಲ ಮತ್ತೆ ಬಾ ಅಂದ್ರ.
ಅಧ್ಯಕ್ಷರು ಪಂಚಾಯತಿಗೆ ಯಾಕೆ ಬರಲ್ಲ?
ಏ ಅಲ್ರಿ, ಊರ್ಗ್ ಹೊಂಟಾರ, ಇಲ್ಲೇ ಅದೀರಿ ಅಂತೇಳಿ ಇಲ್ಲಿ ಬಂದ್ವಿ. ಹೇಳ, ಸಂಡೇ ಇವತ್ತು.
ಅಧ್ಯಕ್ಷರು ಎಲ್ಲಿ ಹೋಗಾರ ಅಲ್ಲೇ ಎಲ್ಲಿ ತಗೊಂಡೋಗಿರ ನೀವು?
ಅಲ್ಲೆಲ್ಲಿ ಹೋಗಾರ, ಅಲ್ಲೆಲ್ಲ ಅಲ್ಲ, ಇಲ್ಲಿ ಬಂದೀವಿ ನಾವು.
ಹಾಂ,
ಅವ್ರು ಊರಿಗೆ ಹೋಗಾರ ಅಂದ್ರೆ ನಾವು ಒಂದು ಇದೈತ್ರಿ ಅಂತ ಹೇಳಿ
ಆದ್ರೆ ಹೇಳೋಣ, ಮುಗೀತಾ ಕೆಲಸ ಮುಗೀತಾ?
ಕೆಲ್ಸ ಮುಗೀತು.
ಇಲ್ಲ, ಅಧ್ಯಕ್ಷರು ಬರತ್ತಲ್ಲ, ಮಂತ್ಯಕ್ ಫೋನ್ ಮಾಡಿ, ಮಂತ್ಯಕಾರ ಹೋದ್ರ.
ಹಾಂ ಅಲ್ಲ ಸರ್, ಇಲ್ಲಿ ಎಲ್ಲಿ ಬೇಕಾದ್ರೆ ವರ್ಕ್ ಮಾಡ್ಬೋದಾ ನೀವು?
ಮಾಡ್ಬೋದು, ಅದಕ್ಕೆ ಸಂಬಂಧ ಇಲ್ಲ, ಮಾಡ್ಬೋದು.
ಹಾಂ, ಸಂಡೇ ಇಲ್ಲಿ ಹಳ್ಳಿ ಅಲ್ಲ, ಇವತ್ತು ಇವತ್ತು ಸಂಡೇ ಅಲ್ಲ ಸರ್ ಸರ್
ಈಗ ಹಳ್ಳಿಗೆ ಹೋಗ್ತೀವಲ್ಲ, ಹಳ್ಳಿ ಮಾಡಲ್ಲ ಮತ್ತೆ ಸಂಡೇ. ಮತ್ತೆ ಸಂಡೇ ಇದು ವರ್ಕಿಂಗ್ ಡೇ ನಮಗೇನ.
ಹಾಂ
ಈಗ ಅಲ್ಲಿ ನೀನ್ ಲೈಟ್ ಐತ್ ಬರಿ ಸರ್ ಅಂತ ಬರಲ್ಲ ನಾ ಸಂಡೇ ಕೂಡ.
ಹಾಂ,
ಏನ್ ಹಂಗೆ ಹೇಳ್ತ್ನಲ್ಲ ನೀನ.
ಗೌರ್ಮೆಂಟ್ ಹಾಸ್ಪಿಟ್ಲ್ ಮುಂದೆ ನಾವು ಮಾಡೋದ ಒಟ್ಟು ಎಲ್ಲಿ ಎಲ್ಲಾರು ಮಾಡ್ಬೋದಾ?
ಹ್ಞೂನಪ್ಪ, ಎಲ್ಲಾರ ಮಾಡು ನೀನ್. ನೀನ ಎಲ್ಲಾರ ಮಾತಾಡ್, ನೀನು ಮಾತಾಡ್ತೀಯಲ್ಲ ಒಟ್ಟು ನೀನ್ ತಿಳಿದಂಗ ನೀನು ಒಟ್ಟು.
ಹೆಸರು ಹೇಳ್ರಿ ಒಂದ್ ನಿಮಿಷ.
ಅಲ್ಲ ಸರ್, ಡಾಂಗಲ್ ಐತಿ, ಸಿಸ್ಟಮ್ ವರ್ಕ್
ಏ ಬೇರೆ ಯಾವ
ಗಾಯತ್ರಿ ಅಂತ ನೋಡ್ರಿ,
ಐತಿ,
ಕೆಲಸ ಮಾಡಲ್ಲ ಬಿಡ.
ಗಾಯತ್ರಿ ಇರ್ಬೇಕು.
ನಿಮ್ಮ ಪಂಚಾಯತಿ ವ್ಯಾಪ್ತಿಯೊಳಗೆ ಮಾಡಿದ್ರಿ ನಾವು ಕೇಳ್ತಿದ್ವಾ?
ಏನ್ ಪಂಚಾಯತಿ ಇದು?
ಸರ್, ಮಾಡಿ ಕೇಳ್ಬಿಡ್ರ ವರ್ಕ್.
ಪಂಚಾಯತಿ ವ್ಯಾಪ್ತಿ ಅಲ್ವ? ಏನ
ಇದು ಇದೈತಲ್ಲ ಲಾಗಿನ್ ಅವ್ರದಲ್ಲ ಅದು ಸಿಸ್ಟಮ್
ಏನ್ ಮಾಡಕ್ ಬಂದಾರ?
ಗಾಯತ್ರಿ ಗಾಯತ್ರಿ ಯಾವ್ದು ಮ್ಯಾಗ
ಏನ್ ಮಾಡಕ್ ಬಂದಾರ ಬಂದೆ?
ಮಾಡ್ಕೋಬೋದು, ಎಲ್ಲರೂ ಮಾಡ್ಕೊ.
ಏನ್ ಮಾಡಕ್ ಬಂದಾರ ಅದ್ನಾರ ತಡ್ರಿ ತಡ್ರಿ,
ಎಲ್ಲ ಇವ್ರಿಗೆ ಏನು
ಅವ್ರು ಬೇರೆ ಏನಿಲ್ಲ, ಕೆಲಸ ಮಾಡಕ್ ಕೆಲಸ
ಏನ್ ಮಾಡಕ್ ಬಂದಾರ ಅದ್ನಾರ ಹೇಳೋ ಮರೆಯ.
ಯಾವ್ದು ತಂದು ಏನೋ ಮಾಡಿದ್ರೆ
ಮಾಡ್ಕೊಳಕ ಪಂಚಾಯತ್ ಏನ್
ಅಲ್ಲ, ಏನ್ ಮಾಡಕ್ ಬಂದಾರ ಹೇಳ
ಹಾ,
ಸಂಬಂಧ?
ಹೋಲಿ, ಏನ್ ಮಾಡಕ್ ಬಂದಾರ ಹೇಳ ಅದ.
ಅದು ನಿಮಗೆ ಗೊತ್ತದ.
ಅಲ್ಲ ಮತ್ತೆ ಆ ಮತ್ತೆ ಹಂಗ ಹೇಳ್ದಲ್ಲ ಈಗ ಅದನ್ನ ಹೇಳಿ, ಈಗ ಏನ್ ಮಾಡಕ್ ಬಂದಾರಂತ.
ಹಾ, ಅದನ್ನ ನೆರಗದೇನೋ ತೆಗೆದ್ರೆ ಮತ್ತೆ ಈ ಶಟ್ಡೌನ್ ಕೊಟ್ಟ ಅಣ್ಣ.
ಹಾ, ನರೇಗದ ಏನ್ ತೆಗೆದ್ವಿ? ಶೆಟ್ ಡೌನ್ ಕೊಟ್ಟ, ಮತ್ತೆ ಓಪನ್ ಮಾಡಪ್ಪ.
ಹೇಳ್ ತಡಿ, ಇಲ್ಲಿ ಅಧ್ಯಕ್ಷರಿಗೆ ಕೇಳ.
ಹಾ,
ಹ್ಮ್
ಶೆಟ್ ಡೌನ್ ಕೊಟ್ಟಿ ಓಪನ್ ಮಾಡಪ್ಪ.
ಬುಕ್ಕ ತೆಗೀರಿ, ಬುಕ್ಕ ತೆಗೀರಿ, ಹಾ ದೊಡ್ಡ ಬುಕ್ಕ ತೆಗೀರಿ.
ಅಲ್ಲ, ಅಧ್ಯಕ್ಷರ ಹತ್ರ ಮಾತಾಡಲ್ಲ, ಎಂಪ್ಲಾಯನ್ಸ್ ಹತ್ರ ನಾವು ಒಂದೇ ಮಾತಾಡೋದು, ಅಧ್ಯಕ್ಷರ
ಕರೆಕ್ಟ್ ಬಿಡ,
ಅಲ್ಲ, ನೀನಲ್ಲೋ, ನಾನ್ ಮಾತಾಡೋದರ ಕೇಳ್ ಕೇಳು ಸ್ವಲ್ಪ.
ಸಂಬಂಧ ಅಲ್ಲಣ್ಣ. ಈಗ ಸಿಸ್ಟಮ್ ಮುಚ್ಚಿಬಿಡ ಹಂಗಾರೆ, ರನ್ನಿಂಗ್ ಇರ್ಲಿ ಬಿಡ, ಈಗ ಇರ್ಲಿ ಬಿಡು, ರನ್ನಿಂಗ್ ಇರ್ಲಿ.
ಯಾ
ಏನ ತೆಗಿಯಲ್ ತಡಿ, ಯಾಕ ಮರ ಏನ್ ಹೇಳ ಅತ್ಲಾಗ?
ಏ ಕೆಲ್ಸ ಮುಗ್ದಿಂದ ನೀನ್ ಬಂದ್ರ ಮುಚ್ತೀವಿ ಅಂತ ತೆಗಿತಿದ್ವು.
ಹೌದು, ಆಗ್ಲಲ್ಲ ಆಗ್ಲ ಏನ ಏನ್ ಮಾಡಕ್ ಬಂದೀವಿ ಹೇಳ.
ಹಾ,
ಹಾ, ಅದ ಏನ್ ಏನ್ ಮಾಡಕ್ ಬಂದೀವಪ್ಪ?
ಕೆಲ್ಸ ಮುಗ್ದಿಂದ ನೀನ್ ಬಂದ್ರ ಮುಚ್ತೀವಿ.
ನಿಮ್ಮದು ಅಧ್ಯಕ್ಷ ಯಾವಾಗಾರ ಬರಕನಕ ಮುಚ್ಚಿಟ್ಟು ನಿಮ್ಮದು ಇಲ್ಲಿ ಇಲ್ಲಿ ಡಾಂಗಲ್ ಇಲ್ಲಿ ಪಂಚಾಯತ್ ಇದು ಸಿಸ್ಟಮ್ ವರ್ಕ್ ಇಲ್ಲಿಗೆ ಹೆಂಗ ಹೊರಗಡೆ ಬಂತ?
ಎಲ್ಲೆಲ್ಲ ಕರೆಕ್ಟ್ ಮರ, ಏನ್ ಮಾಡಕ್ ಬಂದೀವಿ ಯಾವಾಗಾರ ಕೇಳ, ಅದ ಏನ್ ಮಾಡಕ್ ಬಂದೀವಿ ಹೇಳ. ಅಲ್ಲಲ್ಲ ಕರೆಕ್ಟ್ ಅಪ್ಪ, ಏನ್ ಹೇಳು? ಡಾಂಗಲ್ ಇಲ್ಲೇ ಇರ್ತೈತಿ, ಇಲ್ಲ ಐತಿ ಈಗ. ಈ ತಡಿಯ, ಇವಾಗ ಕರ್ಸಪ್ಪ ಇಲ್ಲಿ, ಇವಾಗ ಕರ್ಸ್ಬೇಕಾದ್ರೆ ಯಾರಿಗೆ ಕರ್ಸ್ತಿ?
ಹಾ, ನಾ ಕರ್ಸಟೆ ಕರೆಸ್ತೇನೆ ನಾನು
ಏನ್ ಮತ್ ನೀನ್ ಏನ್ ಆಗ್ಲಲ್ಲ?
ಅಲ್ಲೋ ಇಲ್ಲಿ
ಸಿಸ್ಟಮ್ ವರ್ಕ್.
ಇದ ಪದ್ಧತಿ ಅಲ್ಲಪ್ಪ ಇದ್ರ,
ಹಾ,
ಕೊಟ್ಟವ್ರಿಗ
ಒಂದ್ ಕೆಲಸ ಮಾಡ್ಬಿಡ, ನಿನಗೇನ್ ಡೌಟ್ ಇದ್ರೆ ಈ ವಾರ ಕರೆಸಿ ಮಾತಾಡ್ಕೊಂಬಿಡು.
ಒಂಥರ ಇದು ಇದು ಬೇಷ ಅಲ್ಲ, ಇದು ಪದ್ಧತಿ ಅಲ್ಲ ಇದು.
ಇಲ್ಲಿ ನಿನ್ ಬಗ್ಗೆ ರೊಕ್ಕತ್ತಿಲ್ಲ ಪಂಚಾಯತ್ ಇದು.
ಹಾ, ಏನ್ ಹಂಗಂದ್ರ ಏ ಏನು ಸುಮ್ನೆ ಇದಲ್ಲಪ್ಪ.
ನಮ್ಮದು ಇಲ್ಲಿ
ಈ ವಾರ ಕರೆಸಿ ಹೇಳ್ಕೊಂಬಿಡು.
ಆ ಇಲ್ಲೇನಕ್ಕೇನು ಇದನ್ ಮಾಡಕತ್ತೀರ್ ಬಿಡವ ಮರಯ್ಯ, ಇಲ್ಲಿ ಏನು ಇದಲ್ಲ
ನಮ್ಮ ಪಂಚಾಯತ್ ನಮ್ಮ ಪಂಚಾಯತ್ ಇದು ಸಿಸ್ಟಮ್ ಇಲ್ಲಿಗೆ ಎದಕ್ ಬಂತು?
ಲಾಸ್ಟ್ ಪೇಜ್ ಏನ್
ಏನನಪ್ಪ ಸುಮ್ನೆ ಒಂಥರ.
ಔಟ್ ಸೈಡ್ ಬರಂಗಿಲ್ಲ ಅದು.
ಏ ಯಾರು ಹೇಳಿದ್ರು ನಿನಗೆ?
ಔಟ್ ಸೈಡ್ ಸಿಸ್ಟಮ್ಗಳು ಔಟ್ ಸೈಡ್ ಸಿಸ್ಟಮ್ಗಳು
ಅಲ್ಲಿ ಈ ವಾರ ಕೇಳ್ಕೆ ಅಂತ ಹೇಳ್ತಾರಲ್ಲ ಅವ್ರು, ಈ ವಾರ ಈ
ಔಟ್ ಸೈಡ್
ಬರಂಗಿಲ್ಲಣ್ಣ.
ವಾರ ಕೇಳ್ಕೆ ಅಂತ ಹೇಳಿರಲ್ಲ ಅವ್ರು.
ಸಿಸ್ಟಮ್ ಯಾರಿಗೂ ಬರಂಗಿಲ್ಲ. ಅವ್ರ ಸಿಸ್ಟಮ್ ತಂದಲ್ಲ ಲ್ಯಾಪ್ಟಾಪ್ ಅದೇನ.
ಲ್ಯಾಪ್ಟಾಪ್ ಡಾಂಗಲ್ ಎದಕ್ ತೊಗೊಂಬರ್ಕೈತ್ರಿ?
ಹಾ, ಮತ್ತೆ ಡಾಂಗಲ್ ಬೇಕಲ್ಲ, ವರ್ಕಿಂಗ್ ಬೇಕಲ್ಲ.
ಸರ್ ಹೇಳ್ತಾರೆ ಸರ್.
ಇವತ್ತು ಸಂಡೇ ಎದಕ್ ಬೇಕಾ?
ಹಾ,
ಸಂಡೇ ಎದಕ್ ನಿಮ್ಮ ವರ್ಕ್ ಡೇ?
ಏ ಇಲ್ಲ ನೋಡಪ್ಪ, ನಿನ್ನೆ
ನೀನು ಸಂಡೇ ನಿನ್ನ ಕಂಟಿನ್ಯೂ ಮಾಡ್ಬೇಕು ನೋಡ್ರಿ ನೀವು.
ಯಾರು ಹೇಳಿದ್ರ ಮರಯ್ಯ? ಯಾರು ಹೇಳಿದ್ರ ನಿನಗೆ?
ನೀವು ಅಂದ್ರಲ್ಲ ಈಗ ಮಾಡ್ಬೋದು ಅಂತಂದ್ರಲ್ಲ,
ಆಫೀಸರ್
ವರ್ಕಿಂಗ್ ಇದ್ದಾಗ ಬರ್ತೀವಿ, ವರ್ಕಿಂಗ್ ಇದ್ದಾಗ ಬರ್.
ಇವತ್ತೇನು ವರ್ಕಿಂಗ್ ಸರ್? ಈಗ ಏನ್ ಮಾಡಕತ್ತೀರಿ ವರ್ಕಿಂಗ್?
ಏನ ಡಾಂಗಲ್ ಹಾಕೋದೈತೆ ಬಂದಿನಪ್ಪ, ಏನ್ ಹೇಳು?
ಹಾ,
ವರ್ಕ್ ಮುಗ್ದದ್ ಡಾಂಗಲ್ ಹಾಕ್ ಬಂದಿನಿ ಹೇಳು. ತಂದ್ ಕೊಟ್ಟಿಗೆ ನಿಂದು ವರ್ಕ್ ಆಯ್ತು, ಮುಗ್ದತ್ತು.
ವರ್ಕ್ ಹಾ, ಮತ್ತೆ ಲಕ್ಷ್ಮಪ್ಪ ಅವ್ರದ್ದು ಪೇಮೆಂಟ್ ಅಂತ ಯಾವ ಬೇಕಾ ರಜೆ ಮಾಡಿ ಹಂಗಂತಲ್ಲ
ಏನ್
ಏ ಅವಾಗ
ಗಾಡಿ
ಲಕ್ಷ್ಮಪ್ಪ, ಏನ್
ಹಾಕಿದ್ರಲ್ಲ ಅವಾಗ.
ಕೇಳ್ತಿರಲ್ಲ.
ಲಕ್ಷ್ಮಪ್ಪ, ಏನ್ ಲಕ್ಷ್ಮಪ್ಪ, ಏನ್ ಲಕ್ಷ್ಮಪ್ಪ?
ತಡೆ ಇಲ್ಲ, ತಡ್ರಿ ಇಲ್ಲ. ಈ ಡೇ ಗೋರ್ಮೆಂಟ್ ಕೆಲಸ ಮಾಡೋದ ದೊಡ್ಡ ಕೆಲಸ ಐತಿ.
ಕರೆಕ್ಟಪ್ಪ, ಏನ್ ಲಕ್ಷ್ಮಪ್ಪ ಹೇಳು?
ಈಗ ನೀವು ಇಲ್ಲಿ ಬಂದು ಡಾಂಗಲ್ ಕೊಡೋ ಅಂತ ಅಧ್ಯಕ್ಷರ ಫೋನ್ ಹಚ್ಚ ನಾ ಮಾತಾಡ್ತೀನಿ.
ಏನ್ ಮಾತಾಡ್ತೀವ?
ನೀವು ಅಂದ್ರಲ್ಲ ಈಗ, ಈಗ ನೀವು ಅಂದ್ರಲ್ಲ ಈಗ ಅಧ್ಯಕ್ಷರ, ಹಾ, ನೀವು ಸಂಡೇ ದಿನ ನನ್ನ ಸಿಸ್ಟಮ್ ವರ್ಕ್ ಎದಕ್ ತಗೊಂಬಂದ್ರಿ?
ಏನ್ ಮಾತಾಡ್ತಿ? ಏನ್ ಹೇಳಪ್ಪ, ಏನ್ ಹೇಳ ಅದನ್ನ ಹೇಳ, ಏನ್ ಹೇಳ? ಸಂಡೇ ವರ್ಕಿಂಗ್ ಪೆಂಡಿಂಗ್ ಇದ್ದ ಮಾಡಕಪ್ಪ, ಏನ್ ಹೇಳ? ಪೆಂಡಿಂಗ್ ಇದ್ದ ಮಾಡಕ, ಪೆಂಡಿಂಗ್ ಇದ್ದಾಗ ಮಾಡ.
ಸಿಸ್ಟಮ್ ವರ್ಕು ಡಾಂಗಲ್ ಪಂಚಾಯತಿ ವ್ಯಾಪ್ತಿ ಒಳಗಿಂದ ಔಟ್ ಸೈಡ್ ಹೆಂಗ್ ತಂದ್ರಿ ನೀವು?
ಕರೆಕ್ಟ್ ಅಪ್ಪ, ಕರೆಕ್ಟ್ ಪೆಂಡಿಂಗ್ ಇದ್ದಾಗ ಮಾಡಕಪ್ಪ ಏನ?
ಪೆಂಡಿಂಗ್ ಪಂಚಾಯತಿ ಬಂದ್ ಮಾಡ್ರಿ, ಪಂಚಾಯತಿ ಬಂದ್ ಮಾಡ್ರಿ.
ಏ ಕರೆಕ್ಟು, ನಾನು ಊರ್ ನಾನು ಕರೆಕ್ಟು ಪಬ್ಲಿಕ್ ಎಲ್ಲಿ ಬೇರೆ ಕೂತೀವನ?
ಪಬ್ಲಿಕ್ ಮಾಡಕ್ ನಿಮ್ಗೆ ಏನ ನಿಮ್ಗೆ ಏನ್ ರೂಲ್ಸ್ ಐತ್ರಿ ಸರ? ಪಬ್ಲಿಕ್ ಇದೇನ್ ಬತ್ತಿದ
ಏ ನೀನ ಯಾರ್ಯಾರ
ಏ
ಬಜಾರ್ ಅಣ್ಣ, ಬಜಾರ್ ನಾನು ಕೇಳಕತ್ತಿ ಪ್ರಶ್ನೆಗೆ
ಹೇಳಿದ್ರೆ ನೀನ್ ಒಂಥರ ಬೇಜಾರಾಗಿ ಮಾತಾಡ್ತೀಯಪ್ಪ ನೀನ.
ಅವ್ರಿಬ್ರು ವೈಯಕ್ತಿಕ ನಮ್ ನಮ್ ಸಂಬಂಧ
ಕೆಲಸ ಸರ್ವಿಸ್
ಏನ್ ಅನ್ಕಂಡಿ?
ಇಲ್ಲ
ಮಾಡಕ ಬೇಡ, ಕೆಲಸ ಮಾಡಕ್
ಹಾ
ಅವ್ರಿಬ್ರು.
ಸರ್ವಿಸ್ ನಾನು ಮಾಡ್ತಿರೋ ಪ್ರಶ್ನೆ ಕೇಳಕತ್ತಿಲ್ಲ.
ಏ ಮತ್ ನೀನ್ ಏನ್ ಹಂಗ ಹೇಳ್ತೀಯಲ್ಲ?
ಇದು ಡಾಂಗಲ್ ಪಂಚಾಯತಿ ವ್ಯಾಪ್ತಿ ಒಳಗಿಂದ
ಏ
ಲ್ಯಾಪ್ಟಾಪ್ ಅದನ್ನ ಎಲ್ಲಿ ಬೇಕಾದ್ರೆ ಇಟ್ಕೊಂಡ್ ಮಾಡ್ಬೋದು.
ಏ
ನಿಮ್ದು. ಆ ಹೌದಣ್ಣ ಅಣ್ಣ, ಲ್ಯಾಪ್ಟಾಪ್ ಅದು ಯಾರ್ದದು?
ಹಾ, ಎಲ್ಲಿ ಬೇಕ ಪಂಚಾಯತಿ ಇದು ಎಲ್ಲಿ ಬೇಕು ಸ್ಥಳದಾಗ
ಅಲ್ಲಿ ಲ್ಯಾಪ್ಟಾಪ್ ಪಂಚಾಯತಿದ
ಬ್ಯಾರ್ಯಾರಿಗೆ ಕೊಟ್ಟಿಲ್ಲ ಅವ ನಾವು ಅಲ್ಲೋ, ಬ್ಯಾರ್ಯಾರಿಗೆ ಕೊಟ್ಟಿಲ್ಲ
ಯಾವ ಪ್ಲೇಸ್ದಾಗಾರ ಇಟ್ಕೊಂಡ್ ಮಾಡ್ಬೋದು ಇದನ್ನ.
ಹೌದಣ್ಣ?
ಹಾ
ಪಂಚಾಯತ್ ಸ್ಟಾಫ್ ನಾನು, ಹೌದಾ?
ಈಗ ಹೌದಾ?
ಹಾ ಮತ್ತೆ ಬ್ಯಾರ್ಯಾರಿಗೆ ಕೊಟ್ಟಿಲ್ಲ ಅಂತ ಹೇಳ್ತೀಯ?
ಅಧ್ಯಕ್ಷರು ಫೋನ್ ಮಾಡ್ರಿ. ಈಗ ಏನ್ ಮಾಡಕತ್ತೀರಿ ಅಂತ ನಾನು ಕೇಳ್ತೀನಿ. ಯಾವ ಕೆಲಸ ಮಾಡಕತ್ತೀರಿ ಕೇಳ್ತೀನಿ.
ನಾನ್ ಹೇಳಿನಲ್ಲಪ್ಪ, ನಿನ್ಗೆ ಹೇಳ್ತಲ್ಲ, ಎನ್ ಎಂ ಆರ್
ಹಾ, ಏನ್ ಹೇಳಿರಿ ಏನ್ ಹೇಳಿರಿ?
ಏ ಎನ್ ಎಮ್ ಆರ್ ಪೇಮೆಂಟ್ ಆಕೈತಿ ಈಗ.
ಮುಗ್ದದ್ದು ದಂಡ್ ಕೊಟ್ಗಿವ ಪೇಮೆಂಟ್ ಹಾಕಿನಿ.
ಪೇ ಪಂಚಾಯತಿ ಬಂದು ಯಾಕಾಗಲ್ಲ?
ಏ ಇವನ ನಂದು ಊರ್ಗ್ ಹೊಂಟೀನೋ, ಊರ್ಗ್ ಹೊಂಟೀನಿ, ಏನ್
ಯಾರು
ಇಬ್ಬ ನೀವು ಊರು ಹೊಂಟ್ರಿ, ಮತ್ ನಾಳೆ ಮಾಡ್ಬೋದಲ್ಲ, ಇವತ್ತು ಯಾಕೆ ಅರ್ಜೆಂಟ್ ಅಂತ?
ಮಾಡ್ಲಿ ಹೇಳು? ಹಾ ನಾ ಡೇಟ್ ಮುಗಿತೈತೆ.
ಡೇಟ್ ಡೇಟ್ ಮುಗಿತೈತಾ?
ಹಿಂಗಾರ ಮಾತಾಡಕ್ಕಾಗಲ್ಲ.
ಅಲ್ಲ, ಆಯ್ತು ಆಯ್ತು ಹೋಗ್ರಿ, ಆಯ್ತು ಹೋಗ್ರಿ, ನೀವು ಎಲ್ಲಿಗಾರ ಹೋಗ್ರಿ.
ಇವೆಲ್ಲ ಇವು ಬೇಷಲ್ ಇವು.
ಹಾ ಆಯ್ತು, ನಿಮ್ಮ ಮತ್ತೆ ಅಂತಂದ್ರೆ ಲೀಗಲ್ ಆಗಿರೋರು ಬಂದ್ ಮಾಡ್ರಿ.
ಏನ ಏನ ಏನ್ ಲೀಗಲ ಏನ
ಮತ್ತೆ ಲೀ ನೀವು ಎದಕ್ ಹೊಂಟ್ರಿ ಈಗ? ಅಲ್ಲಣ್ಣ, ಇವ್ರು ಎದಕ್ ಹೊಂಟಾರ ಈಗ? ಎದ್ದು ಎದಕ್ ಹೊಂಟಾರ ಇವ್ರು?
ತಡಿ ಬಾ ಇಲ್ಲಿ.
ಎದ್ ಎದ್ದು ಎದಕ್ ಹೊಂಟಾರಪ್ಪ?
ನೋಡಪ್ಪ, ನಿನ್ಗೇನ ಸಮಸ್ಯೆ ಇದ್ರು
ಯಾವಾಗಾರ ಕೇಳು.
ಹಾ
ನಿನ್ಗೆ ಇದು ಇದು ನಾವ್ ಹೇಳೋದ್ ನಿನ್ಗೆ ವಿಶ್ವಾಸ ಇಲ್ಲ ಅಂದ್ರ ಮೇಲಾಧಿಕಾರಿಗಳು ಕೇಳ್ಕೆ ವಾದಾಡ್ಬೇಡ ಪಬ್ಲಿಕ್.
ವಾದಾಡಲ್ಲ ಇವ್ರು. ಈಗ ಬರ್ರಿ ಪಿ ಡಿ ಸರ, ಇಲ್ಲ ಪಬ್ಲಿಕ್ ಬಂದು ಮಾಡಕ್ ನೀನು ಕರೆಕ್ಟಾಗಿ ಡ್ಯೂಟಿ ಮಾಡತ್ತಾದ್ರ ನೀವು ಡೇ ಬಂದ್ ಮಾಡ್ರಿ. ಹಿಂಗ ಗೌರ್ಮೆಂಟ್.